ಮನದೊಳಗಿನ ಶಾಂತತೆ ಎಂಥವರನ್ನೂ ಬದಲಿಸಬಹುದು ಎಂಬ ದೃಢ ವಿಶ್ವಾಸ ಪರಿವರ್ತನೆಯನ್ನು ತರಬಲ್ಲದು ಎನ್ನುವುದಕ್ಕೆ ಅಂಗುಲಿಮಾಲನ ಈ ಕತೆ ನಿದರ್ಶನವಾಗಿದೆ. ಅಂಗುಲಿಮಾಲ ದಟ್ಟ ಅರಣ್ಯದಲ್ಲಿ ಸಣ್ಣ ಗುಡಿಸಲು ಕಟ್ಟಿಕೊಂಡು ಅಲ್ಲಿ ಹೋಗುತ್ತಿದ್ದ ಜನರನ್ನು ಕೊಂದು ಅವರ ಒಂದು ಬೆರಳನ್ನು ತನ್ನ ಕೊರಳಿನಲ್ಲಿ ಸೇರಿಸಿ ಮಾಲೆ ಮಾಡಿ ಹಾಕಿಕೊಳ್ಳುತ್ತಿದ್ದ ಒಬ್ಬ ಕುಖ್ಯಾತ ದರೋಡೆಕೋರ ಅಂಗುಲಿಮಾಲ. ಹೀಗೆ ಅಂಗುಲಿಮಾಲ ಒಂಬೈನೂರ ತೊಂಬತ್ತೊಂಬತ್ತು ಜನರನ್ನು ಕೊಲೆ ಮಾಡಿ ಅದರ ಬೆರಳುಗಳನ್ನು ತನ್ನ ಕೊರಳಿನಲ್ಲಿರುವ ಮಾಲೆಗೆ ಸೇರಿಸಿಕೊಂಡಿದ್ದ. ಅಂಗುಲಿಮಾಲ ತನ್ನ ಸಾವಿರನೆಯ ಕೊಲೆಗಾಗಿ ಕಾಯುತ್ತಿದ್ದ. ನೀನು ಸಾವಿರ ಕೊಲೆ ಮಾಡಿ ಅವರ ಬೆರಳುಗಳನ್ನು ನಿನ್ನ ಕೊರಳಿಗೆ ಹಾಕಿಕೊಂಡರೆ ಅದರಿಂದ ನಿನಗೆ ಬೇಕಾಗಿದ್ದನ್ನು ಸಾಧಿಸಬಹುದು ಎಂದು ಯಾರೋ ಹೇಳಿ ಅಂಗುಲಿಮಾಲನನ್ನು ತಪ್ಪು ದಾರಿಗೆ ಹಿಡಿಸಿದ್ದರು. ಇದರಿಂದ ಆತ ದುಷ್ಟನಾಗಿ ದರೋಡೆಕೋರನಾಗಿ ಬೆಳೆದ. ತಪ್ಪು ವ್ಯಕ್ತಿಗಳ ಸಹವಾಸಕ್ಕೆ ಬಿದ್ದು ಕ್ರೂರತೆಯನ್ನು ಮೈಗೂಡಿಸಿಕೊಂಡಿದ್ದ. ತನ್ನ ಒಂದು ಸಾವಿರನೆಯ ಬಲಿಗಾಗಿ ತನ್ನ ಗುಡಿಸಲ ಬಳಿ ಕುಳಿತಿದ್ದ ವೇಳೆ ಅರಣ್ಯದ ದಾರಿಯಲ್ಲಿ ಯಾರೋ ಒಬ್ಬ ಸನ್ಯಾಸಿ ಹೋಗುವುದನ್ನು ಕಂಡ. ಅದು ಬೇರೆ ಯಾರೂ ಅಲ್ಲ, ಭಗವಾನ್ ಬುದ್ಧರು ಆ ದಾರಿಯಲ್ಲಿ ಹೋಗುತ್ತಿದ್ದರು. ಆಗ ಅಂಗುಲಿಮಾಲ ಹೀಗೆಂದುಕೊಂಡ, ಒಬ್ಬ ಸನ್ಯಾಸಿಯನ್ನು ಕೊಲ್ಲುವುದರಿಂದ ನನಗೆ ಹೆಚ್ಚಿನ ಶಾಂತಿ ಸಿಗುವುದು, ಅವನ ಬೆರಳುಗಳನ್ನು ನನ್ನ ಕೊರಳಿಗೆ ಸೇರಿಸಿಕೊಳ್ಳುವೆ ಎಂದು ಆಲೋಚನೆ ಮಾಡಿದ. ಅಂಗುಲಿಮಾಲ ಬುದ್ಧನ ಬಳಿ ಹೊರಟ. ಬುದ್ಧನ ಬಳಿಗೆ ಬಂದು ಅಂಗುಲಿಮಾಲ ಬುದ್ಧನಿಗೆ ಅಲ್ಲಿಯೇ ನಿಲ್ಲು ಎಂದು ಕಿರುಚಿದ. ಆಗ ಬುದ್ಧನು ನಿರ್ಭಯದಿಂದ ತನ್ನ ಪ್ರೇಮ ತುಂಬಿದ ಕಣ್ಣ ದೃಷ್ಟಿಯನ್ನು ಅಂಗುಲಿಮಾಲನ ಮೇಲೆ ಕೇಂದ್ರೀಕರಿಸಿ, ನಾನಂತೂ ನಿಂತಿರುವೆ, ನೀನ್ಯಾವಾಗ ನಿಲ್ಲುವೆ ಎಂದು ಪ್ರೀತಿಯಿಂದ ಕೇಳಿದನು. ಈ ಮಾತು ಕೇಳಿ ಅಂಗುಲಿಮಾಲನಿಗೆ ಆಶ್ಚರ್ಯಗೊಂಡ. ಇದುವರೆಗೂ ತನ್ನ ಎದುರಿಗೆ ಬಂದವರು ಮಾತನಾಡಿಸುವುದಿರಲಿ, ತನ್ನ ನೋಡಿದ ಕೂಡಲೇ ಎದೆಯೊಡೆದುಕೊಂಡು ಸಾಯುತ್ತಿದ್ದರು. ಇವನ್ಯಾರು, ನನ್ನೆದುರು ನಿಂತರೂ ಶಾಂತಚಿತ್ತದಿಂದ ಮಾತನಾಡುತ್ತಿದ್ದಾನೆ, ಹೇಗೆ ಮುಗುಳ್ನಗುತ್ತಿದ್ದಾನೆ ಎಂದು ಯೋಚಿಸಿದ. ಕ್ರಮೇಣ ಬುದ್ಧನ ಶಾಂತಿಯುತ ಮಾತುಗಳು ಜಾದೂ ಮಾಡಿದಂತೆ ಅಂಗುಲಿಮಾಲನ ಮನಸ್ಸಿನಲ್ಲಿ ಅಡಗಿದ್ದ ಕ್ರೌರ್ಯವನ್ನು ಕರಗಿಸತೊಡಗಿತು. ನಂತರ ಅಂಗುಲಿಮಾಲನು, ಮಹಾತ್ಮರೇ, ನನಗೆ ನಿಮ್ಮ ಮಾತು ಅರ್ಥವಾಗಲಿಲ್ಲ ಎಂದನು. ಬುದ್ಧನು ಅಂಗುಲಿಮಾಲನ ಕೈಯನ್ನು ಪ್ರೀತಿಯಿಂದ ಹಿಡಿದು, ಅಂಗುಲಿಮಾಲ, ಎಷ್ಟು ದಿನ ಹೀಗೆ ಪಾಪಕೃತ್ಯಗಳನ್ನು ಮಾಡುತ್ತಾ ಇರುತ್ತೀ? ಇದರಿಂದ ಬಿಡುಗಡೆ ಯಾವಾಗ? ನೀನು ಯಾವಾಗ ನಿಲ್ಲುವೆ ಎಂದು ಪ್ರಶ್ನಿಸುತ್ತಾ ಪ್ರೇಮದ ಉಪದೇಶ ಕೊಟ್ಟನು. ಅಂಗುಲಿಮಾಲ ತನ್ನ ಕೈಯಲ್ಲಿದ್ದ ಕಟಾರಿಯನ್ನು ದೂರ ಎಸೆದನು. ತನ್ನ ಕೊರಳಲ್ಲಿ ರಕ್ತಸಿಕ್ತವಾದ ಬೆರಳುಗಳ ಹಾರವನ್ನು ತೆಗೆದು ಬಿಸಾಡಿದನು. ಅವನಲ್ಲಿದ್ದ ಅಜ್ಞಾನದ ಕತ್ತಲು ಸುರಿದು ಜ್ಞಾನದ ಬೆಳಕು ಮೂಡಿತು. ನಂತರ ಅಂಗುಲಿಮಾಲ ಗೌತಮ ಬುದ್ಧನ ಕಾಲುಗಳಿಗೆ ಎರಗಿ ನನ್ನನ್ನು ಶಿಷ್ಯನಾಗಿ ಸ್ವೀಕರಿಸಿ ಎಂದು ಬೇಡಿಕೊಂಡನು. ನಂತರದ ದಿನಗಳಲ್ಲಿ ಬುದ್ಧನ ಪರಮಶಿಷ್ಯರುಗಳಲ್ಲಿ ಅಂಗುಲಿಮಾಲನು ಕೂಡ ಒಬ್ಬನಾದನು. ಅಂಗುಲಿಮಾಲನಿಗೆ ಒಂದು ದಿನ ಧಾರ್ಮಿಕ ಪ್ರಚಾರಕನಾಗಲು ಬುದ್ಧ ಆದೇಶಿಸುವರು.
ಭಗವಾನ್ ಬುದ್ಧನ ಆದೇಶ ಪಡೆದ ಅಂಗುಲಿಮಾಲ ತಾನು ಪಡೆದಿರುವ ಜ್ಞಾನವನ್ನು ಬೇರೆಯವರಿಗೆ ಹಂಚಲು ಮುಂದೆ ಸಾಗುತ್ತಾನೆ. ಭಗವಾನ್ ಬುದ್ಧ ಅವರನ್ನು ಭೇಟಿಯಾಗುವ ಕೆಲವು ವರ್ಷಗಳ ಮೊದಲು ಇದ್ದ ಅಂಗುಲಿಮಾಲ ಈಗ ಸಂಪೂರ್ಣವಾಗಿ ಬದಲಾಗಿದ್ದ. ಎಲ್ಲ ರೀತಿಯ ನಕಾರಾತ್ಮಕತೆಯನ್ನು ನಿಭಾಯಿಸುವುದು ಹೇಗೆ ಮತ್ತು ಹೃದಯದಲ್ಲಿ ಶಾಂತಿ ಪಡೆಯುವುದು ಹೇಗೆ ಎಂದು ಆತನಿಗೆ ಈಗ ಸರಿಯಾಗಿ ತಿಳಿದಿತ್ತು. ತಾನು ಹಿಂಸೆ ನೀಡಿದ್ದ ಜನರನ್ನು ಅಂಗುಲಿಮಾಲ ಭೇಟಿಯಾಗಲು ಹೋದ. ಹಲವಾರು ಜನರನ್ನು ಕೊಂದ ಅದೇ ಹಳ್ಳಿಗೆ ಅಂಗುಲಿಮಾಲ ಮತ್ತೆ ಹೋದ. ಅಂಗುಲಿಮಾಲ ಬದಲಾಗಿದ್ದರೂ ಜನರು ಮಾತ್ರ ಆತನ್ನು ಆತನನ್ನು ನಂಬುವಂತಹ ಸ್ಥಿತಿಯಲ್ಲಿ ಇರಲಿಲ್ಲ. ಜನರು ಆತನ ಮೇಲೆ ಕಲ್ಲು ಮತ್ತು ದೊಣ್ಣೆಗಳಿಂದ ದಾಳಿ ಮಾಡಿದರು. ಇದರಿಂದ ಮೈ ಮೇಲೆ ಎಲ್ಲ ಗಾಯವಾದರೂ ಅಂಗುಲಿಮಾಲ ಮಾತ್ರ ನಗುತ್ತಲೇ ಇದ್ದನು, ಸಹಿಸಿಕೊಳ್ಳುತ್ತಿದ್ದ. ದೈಹಿಕವಾಗಿ ತೀವ್ರವಾಗಿ ನೋವಾಗಿದ್ದರೂ ಇದನ್ನು ಕಡೆಗಣಿಸಿ ಆತ ನಗುತ್ತಲೇ ಮುಂದುವರಿಯುತ್ತಿದ್ದ. ಕರ್ಮದ ರಹಸ್ಯವನ್ನು ಅಂಗುಲಿಮಾಲ ತಿಳಿದುಕೊಂಡಿದ್ದ. ಅಲ್ಲೇ ನಿಂತಿದ್ದ ವ್ಯಕ್ತಿಯೊಬ್ಬರು, ಇಷ್ಟು ಗಾಯವಾಗಿ ರಕ್ತ ಸುರಿಯುತ್ತಿದ್ದರೂ ನಿನ್ನ ಮುಖದಲ್ಲಿ ನಗು ಮಾತ್ರ ಹಾಗೇ ಇದೆ, ಅದು ಹೇಗೆ ಎಂದು ಪ್ರಶ್ನೆ ಮಾಡಿದರು. ಇದಕ್ಕೆ ಉತ್ತರಿಸಿದ ಅಂಗುಲಿಮಾಲ, ಕೆಲವು ವರ್ಷಗಳ ಮೊದಲು ತಾನೇ ಬಿತ್ತಿದ ಬೀಜವೇ ಇಂದಿನ ಜನರ ಪ್ರತಿಕ್ರಿಯೆಯಾಗಿದೆ. ನನ್ನ ಕರ್ಮವು ಮರಳಿ ಸಿಗುತ್ತಿದೆ. ಅದ್ಯಾಗೋ ದೈಹಿಕವಾಗಿ ಹೊರಗಿನ ತೊಡಕುಗಳು ಅಂತರಂಗದ ಶಾಂತಿ ಮೇಲೆ ಪರಿಣಾಮ ಬೀರದೆ ಇರಲು ಆತ ಕಲಿತುಕೊಂಡಿದ್ದ. ಜನರ ಪ್ರತಿಕ್ರಿಯೆಗೆ ಆತ ಪ್ರತಿಕ್ರಿಯಿಸುತ್ತಾ ಇದ್ದರೆ ಆಗ ಕರ್ಮವು ಅಲ್ಲೇ ಬಾಕಿಯಾಗುತ್ತಿತ್ತು ಮತ್ತು ಅದು ಹಾಗೆ ಮುಂದುವರಿಯುತ್ತಿತ್ತು. ಅಂತಿಮವಾಗಿ ಅಂಗುಲಿಮಾಲನನ್ನು ಜನರು ಒಪ್ಪಿಕೊಂಡರು.